ಚೈಲ್ಡ್ ಮಾಡೆಲಿಂಗ್ ಹೆಸರಲ್ಲಿ ಸೈಬರ್ ವಂಚಕರು ಪೋಷಕರಿಗೆ ಲಕ್ಷ ಲಕ್ಷ ಪಂಗನಾಮ ಹಾಕಿರುವ ಪ್ರಕರಣ ಬೆಂಗಳೂರಿನಲ್ಲಿ ನಡೆದಿದೆ. ಮಗಳನ್ನ ಮಾಡೆಲ್ ಮಾಡೋದಕ್ಕೆ ಹೋಗಿ ವಿದ್ಯಾರಣ್ಯಪುರದ ಸುಮಾನೂರು 3.5 ಲಕ್ಷ ರೂಪಾಯಿ ಹಣವನ್ನು ಕಳ್ಕೊಂಡಿದ್ದಾರೆ. ಸೈಬರ್ ವಂಚಕರು ಲಿಟಲ್ ನೆಸ್ಟ್ ಅನ್ನೋ ಪೇಜನ್ನು ಕ್ರಿಯೇಟ್ ಮಾಡಿ ಮಾಡೆಲಿಂಗ್ ಬಗ್ಗೆ ಪ್ರಚಾರವನ್ನು ಮಾಡಿದ್ರು. ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿಸಿಕೊಳ್ಳುವಂತೆ ಸುಮಾಗೆ ಲಿಂಕ್ ಅನ್ನು ಕಳಿಸಿದ್ರು. ಮೊದಲಿಗೆ ಕೆಲ ಟಾಸ್ಕ್ಗಳನ್ನು ನೀಡಿ ಸುಮಾ ಬಳಿ 11,000 ಹಣವನ್ನು ಪಡ್ಕೊಂಡಿದ್ರು. 11,000 ಹೂಡಿಕೆಗೆ 7,000 ಲಾಭ ಬಂದಿದೆ ಅಂತ ಹೇಳಿ 19,000ವನ್ನ ನೀಡಿದ್ರು. ಹಂತ ಹಂತವಾಗಿ ಹಣ ಹೂಡಿಕೆ ಮಾಡಿಸಿಕೊಂಡು ನಂಬಿಕೆಯನ್ನು ಹುಟ್ಟಿಸಿದ್ರು. ಬಳಿಕ ಸುಮಾ ಅವರಿಗೆ ಅವರಿಂದ 3,74,000 ರೂಪಾಯಿ ಹಣವನ್ನು ಹೂಡಿಕೆ ಮಾಡಿಸಿದ್ರು. ದೊಡ್ಡ ಮೊತ್ತ ಹೂಡಿಕೆಯನ್ನು ಮಾಡಿದ ಬಳಿಕ ಸೈಬರ್ ಕಳ್ಳರು ಸಂಪರ್ಕಕ್ಕೆ ಸಿಕ್ಕಿಲ್ಲ. ಮೋಸ ಹೋದ ಸುಮಾ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. Bengaluru ಮೆಟ್ರೋವನ್ನು ತುಮಕೂರಿನವರೆಗೆ ವಿಸ್ತರಣೆ ಮಾಡುವ ಯೋಜನೆಗೆ ಸರ್ಕಾರ ಮಹತ್ವದ ಹೆಜ್ಜೆ ಇಟ್ಟಿದೆ. ಮೊದಲ ಬಾರಿಗೆ ಅಂತರ್ಜಿಲ್ಲೆ ಸಂಚಾರ ಆರಂಭಿಸೋದಕ್ಕೆ ಬಿಎಂಆರ್ಸಿಎಲ್ ಸಿದ್ಧತೆ ನಡೆಸ್ತಾ ಇದೆ. ಒಟ್ಟು 59.60 ಕಿಲೋಮೀಟರ್ ಗ್ರೀನ್ ಲೈನ್ ವಿಸ್ತರಣೆಗೆ ಡಿಪಿಆರ್ ರೆಡಿ ಮಾಡೋದಕ್ಕೆ ಬಿಎಂಆರ್ಸಿಎಲ್ ಬಿಡ್ ಕರೆದಿದೆ. ಮಾದವಾರದಿಂದ ತುಮಕೂರುವರೆಗಿನ ಹಸಿರು ಮಾರ್ಗದ 59 ಕಿಲೋಮೀಟರ್ ವಿಸ್ತರಣೆಗಾಗಿ ವಿವರವಾದ ಯೋಜನೆ ವರದಿಗೆ ಆಹ್ವಾನ ನೀಡಿದೆ. ಇನ್ನು ಹೊಸ ಕಾರಿಡಾರ್ ನೆಲಮಂಗಲ, ದಾಬಸ್ಪೇಟೆ ಮತ್ತು ಕ್ಯಾತಸಂದ್ರ ಮೂಲಕ ಹಾದು ಹೋಗಲಿದ್ದು ಪ್ರಯಾಣಿಕರಿಗೆ ಅನುಕೂಲ ಆಗಲಿದೆ. ಬಂದಿಖಾನೆ ಎಡಿಜಿಪಿ ದಯಾನಂದ್ ಹೆಸರಲ್ಲಿ ಸೈಬರ್ ವಂಚಕರು ನಕಲಿ ಫೇಸ್ಬುಕ್ ಅಕೌಂಟ್ ತೆರೆದು ಜನರಿಂದ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಎಡಿಜಿಪಿ ದಯಾನಂದ್ ಅವರ ಫೋಟೋವನ್ನು ಹಾಕಿ 2-3 ಬಾರಿ ನಕಲಿ ಅಕೌಂಟ್ ಓಪನ್ ಮಾಡಿದ್ದಾರೆ. ಮೊದಲ ಬಾರಿ ನಕಲಿ ಅಕೌಂಟ್ ಓಪನ್ ಮಾಡಿದ ಬಗ್ಗೆ ದಯಾನಂದ್ ಸೈಬರ್ ಪೊಲೀಸರ ಗಮನಕ್ಕೆ ತಂದಿದ್ರು. ಸೈಬರ್ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಈ ಮಧ್ಯೆಯೂ ಸೈಬರ್ ವಂಚಕರ ಹಾವಳಿ ಮುಂದುವರೆದಿದೆ. ದಯಾನಂದ್ ಸೂಟು ಹಾಕಿರುವ ಫೋಟೋ ಹಾಗೂ ಮಕ್ಕಳ ಜೊತೆ ಇರುವಂತಹ ಫೋಟೋವನ್ನು ಬಳಸಿ ನಕಲಿ ಅಕೌಂಟ್ ಓಪನ್ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ನದಿ ಪಾತ್ರಗಳಲ್ಲಿ ಅಕ್ರಮ ಮರಳುಗಾರಿಕೆ ಮಿತಿ ಮೀರಿದ್ದು ತಡೆಗಟ್ಟೋದಕ್ಕೆ ಬಂದ ಅಧಿಕಾರಿಗಳನ್ನೇ ಹಿಂಬಾಲಿಸಿ ಬೆದರಿಕೆಯೊಡ್ಡಿದ್ದಾರೆ. ಶರಾವತಿ ನದಿ ಪಾತ್ರದಲ್ಲಿ ಮರಳುಗಾರಿಕೆಗೆ ನಿರ್ಬಂಧ ಇದ್ರೂ ಕೂಡ ಅಕ್ರಮ ಮರಳುಗಾರಿಕೆ ರಾತ್ರಿ ಹಗಲಿನದೇ ನಡೀತಾ ಇದೆ. ಸ್ಥಳಕ್ಕೆ ತೆರಳಿದಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ಆಶಾ ಅವರ ವಾಹನವನ್ನ ಹಿಂಬಾಲಿಸಿ ಕಿಡಿಗೇಡಿಗಳು ಬೆದರಿಕೆ ಹಾಕಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.